ಭಾಳ ದಿನಗಳಿಂದ ಮಾರಮ್ಮ ದೇವಿ ಮತ್ತು ಕಾಳಮ್ಮ ದೇವಿಯ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಈ ಭಾಗದ ಮುಖಂಡರುಗಳು ರಾಮಚಂದ್ರರವರು, ಜಿಲ್ಲಾಧ್ಯಕ್ಷರು ರಮೇಶ್ ಅಣ್ಣ ಅವರು, ನಾಗೇಶ್ರವರು ಭಾಳ ಜನ ಕರೆದಿದ್ರು, ಬರಲೇಬೇಕು ಅಂತಕ್ಕಂಥ ಪ್ರೀತಿಪೂರ್ವಕ ಭಾವನೆಯಿಂದ ಹಾಗಾಗಿ ಬಂದಿದ್ದೇನೆ ಅಷ್ಟೆ.
ಸರ್, ಮತ್ತೊಂದು ಕಡೆ MDCC bank 12 ಸ್ಥಾನದಲ್ಲಿ 9 ಸ್ಥಾನವನ್ನು ಕಾಂಗ್ರೆಸ್ ಪಡ್ಕೊಂಡಿದೆ.
ಈಗ ನೋಡಿ ಅಣ್ಣ, ಚುನಾವಣೆಗಳಲ್ಲಿ ಏಳು ಬೀಳು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಸಹಜ. ಹಾಗಾಗಿ ಇವತ್ತೇನು MDCC ಬ್ಯಾಂಕ್ನಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಹಿನ್ನಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಸರಿಪಡಿಸ್ಕೊಂಡು ಯಾವ ರೀತಿ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಜಿಲ್ಲೆ ನಾಯಕರು ಅಂತಕ್ಕಂಥ ವಿಚಾರಕ್ಕೆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಈಗ ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲೆಲ್ಲ ಕೂತು ಚರ್ಚೆ ಮಾಡ್ತೀವಿ.
ಅಲ್ಲ, ಎಫೆಕ್ಟಿವ್ ಅಭ್ಯರ್ಥಿಗಳು ಹಾಕುವಲ್ಲಿ JDS ಎಡವುತ್ತಾ ಅಂತ.
ಈಗ ಇದು ಈಗ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ. ನಾನೇ ಹೇಳ್ತಾ ಇದ್ದೀನಲ್ಲ, ಜಿಲ್ಲೆ ಮುಖಂಡರುಗಳ ಜೊತೆ ಸನ್ಮಾನ್ಯ ಕುಮಾರಣ್ಣ ಅವರು ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿ ಕೂತು ಚರ್ಚೆ ಮಾಡ್ತೇವೆ. ಒಂದಷ್ಟು ಪಕ್ಷದ ಚೌಕಟ್ಟಿನಲ್ಲಿ ಒಳಗಡೆ ಒಂದಷ್ಟು ಯೂನಿಟಿ ಬರ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆಗಳಾಗಬೇಕಾಗ್ತದೆ, ಅದನ್ನು ಚರ್ಚೆ ಮಾಡ್ತೇವೆ.
ಪದೇ ಪದೇ ಹಿಂಗೆ JDSಗೆ ಹಿನ್ನಡೆ ಆಗ್ತಾ ಇದೆ. ನೀವು ನಾಯಕತ್ವ, ನಿಮ್ಮ ನಾಯಕತ್ವದಲ್ಲಿ ಹೆಂಗ ಪಕ್ಷದ ಸಂಘಟನೆ ಆಗಿರುತ್ತೆ ಸರ್?
ಬನ್ನಿ ಬಸ್, ಯಾಕೆ ತಿರ್ಚಿ ತಿರ್ಚಿ ಅದೇ ಕೇಳ್ತೇನೆ, ನಡಿ ಬಸ್ ಆಯಿತು. ಏನು ತೊಂದರೆ ಇಲ್ಲ. ಈ ಕುಮಾರಣ್ಣನಿಗೆ 3 ಲಕ್ಷ ಲೀಡಲ್ಲಿ ಗೆಲ್ಸಿಲ್ವೇ ಮಂಡ್ಯ ಜಿಲ್ಲೆ ಜನ? ಆವಾಗ ನಾವೇನಾರು ಪ್ರಶ್ನೆ ಮಾಡಿದ್ವಾ? ಇರ್ತವೆ ಚುನಾವಣೆಗಳಲ್ಲಿ ಏಳು ಬೀಳು ಇರ್ತವೆ, ಏನು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಬೇಡ. ದೇವೇಗೌಡರ ಕುಟುಂಬ ಇಂಥ ಚುನಾವಣೆಗಳು ಸಾಕಷ್ಟು ನೋಡಿದೆ. ಮತ್ತೆ 3 ಕ್ವಶನ್ನು ಅಲ್ಲಿಗೆ ಬಂದಿದೆ, 4ನೇದು ಅಲ್ಲಿಗೆ ಬೇಡ, ನಡಿ.